ಕೂತಿದ್ರು ಈ ನಾಲ್ಕು ಜನ. ಆತನನ್ನ ಕರ್ಕೊಂಡು ಬಂದು ಸುದ್ದಿಯನ್ನ ಅವರ ಸಹಚರರು ದರ್ಶನ್ಗೆ ಫೋನ್ ಮಾಡಿ ಮುಟ್ಟಿಸ್ತಾರೆ, ಬಾಸ್ ನಾವು ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ. ಆಗ ಈ ನಾಲ್ಕು ಜನ ಪವಿತ್ರ ಗೌಡ, ದರ್ಶನ್, ಪ್ರದೋಷ್ ಮತ್ತು ವಿನಯ್ ಈ ನಾಲ್ಕು ಜನ ಹೋಗ್ತಾರೆ ಶೆಡ್ಡಿಗೆ. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ರೇಣುಕಾ ಸ್ವಾಮಿಯ ಮೇಲೆ ಮೃಗಿಯ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಕಟ್ಟಿಗೆ ತೆಗೆದುಕೊಂಡು ಹೊಡಿತಾರೆ, ಕಾಲಿನಿಂದ ತುಳಿತಾರೆ, ಹೊಡಿತಾರೆ, ಎತ್ತಿ ಬಿಸಾಕ್ತಾರೆ, ಕುಕ್ಕುತ್ತಾರೆ. ಒಟ್ಟಾರೆ ಆತನಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಈ ವಾದದಲ್ಲಿ ಏನು ಉಲ್ಲೇಖ ಮಾಡ್ತಾ ಇದಾರಲ್ಲ ಅಂಶಗಳು, ಅವುಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ. ಈ ನಾಲ್ವರು ಕಪ್ಪು ಕಾರಿನಲ್ಲಿ ಶೆಡ್ಗೆ ಬಂದಿದ್ದಾರೆ. ಯಾರ್ಯಾರು? ದರ್ಶನ್, ಪವಿತ್ರ, ಪ್ರದೋಷ್, ವಿನಯ್ ಈ ನಾಲ್ಕು ಜನ ಪಟ್ಟಣಗೆರೆ ಶೆಡ್ಗೆ ಕಪ್ಪು ಕಾರಿನಲ್ಲಿ ಬಂದಿದ್ದಾರೆ ಅನ್ನೋದರ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ SPP Prasanna Kumar ಅವರು. ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಸಹಜವಾಗಿ ಈಗ ದರ್ಶನ್ ಅವರಿಗೆ ಟೆನ್ಷನ್ ಜಾಸ್ತಿ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ರೆಗ್ಯುಲರ್ ಬೇಲ್ಗಾಗಿ ಅರ್ಜಿಯನ್ನ ಸಲ್ಲಿಸಿರುವುದು, ಆ ವಿಚಾರಣೆ ನಡೀತಾ ಇದೆ. ಇಷ್ಟೆಲ್ಲ ಕೃತ್ಯವನ್ನ ಎಸಗಿದ್ದಾರೆ ಅಂತ ಅಂದಾಗ ಸಹಜವಾಗಿ ಒಂದು ಭಯ ಶುರುವಾಗಿರುತ್ತೆ. ಇನ್ನು Dhanraj A9, Nandish A5, Pavan A3 ಈ ಮೂವರು ಕೂಡ ಹಲ್ಲೆಯನ್ನ ಮಾಡಿದ್ದಾರೆ. ಇವರು ರೇಣುಕಾಸ್ವಾಮಿ ಮೇಲೆ ಕಟ್ಟಿಗೆಯಿಂದ ಹಲ್ಲೆ ಮಾಡಿದ್ರು. ಈ ವೇಳೆ ದರ್ಶನ್, ಪವಿತ್ರ, ಪ್ರದೋಷ್, ವಿನಯ್ ಕೂಡ ಬಂದಿದ್ದಾರೆ ಶೆಡ್ಗೆ. ಆಗ ದರ್ಶನ್ ಅವರು ರೇಣುಕಾಸ್ವಾಮಿ ಎದೆಗೆ ಒದಿತಾರೆ. ದರ್ಶನ್ ವಿರುದ್ಧ SPP Prasanna Kumar ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇರೋದು. ಈ ಮೂವರು ಏನಿದಾರಲ್ಲ, ಧನ್ರಾಜ್, ನಂದೀಶ್ ಮತ್ತು ಈ ಮೂವರು ಆತನನ್ನ ಮೊದಲೇ ಹೊಡಿತಾ ಇರ್ತಾರೆ. ಆತನನ್ನ ಕರ್ಕೊಂಡು ಬಂದಾಗ ರೇಣುಕಾ ಸ್ವಾಮಿಯನ್ನ ಹಿಗ್ಗಾಮುಗ್ಗ ತಳಿಸ್ತಾ ಇರ್ತಾರೆ, ಕಟ್ಟಿಗೆಯಿಂದ ಹೊಡಿತಾ ಇರ್ತಾರೆ. ಆಗ ಶೆಡ್ಗೆ ದರ್ಶನ್ ಬರ್ತಾರೆ, ಪವಿತ್ರ, ಪ್ರದೋಷ್, ವಿನಯ್ ಈ ನಾಲ್ಕು ಜನ ಸೇರಿ ಒಂದೇ ಕಾರ್ನಲ್ಲಿ ಬರ್ತಾರೆ. ಆಗ ದರ್ಶನ್ ರೇಣುಕಾಸ್ವಾಮಿಯನ್ನ ನೋಡಿದ ಕೂಡಲೇ ಸಿಟ್ಟಿಗೆದ್ದು ಆತನ ಎದೆಗೆ ಒದಿತಾರಂತೆ. ದರ್ಶನ್ ವಿರುದ್ಧ SPP Prasanna Kumar ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇರೋದು ಗಮನಿಸ್ತಾ ಇದ್ದೇವೆ. ಎದೆಗೆ ಒದ್ದಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ 17 ಎದೆಯ 17 ಮೂಳೆಗಳು ಮುರಿದು ಹೋಗಿದಾವೆ ಅನ್ನೋ ನಿಟ್ಟಿನಲ್ಲಿ, ಅಷ್ಟು ಕ್ರೂರತ್ವವನ್ನ ಮೆರೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಇದೆಲ್ಲದರ ನಡುವೆ ದರ್ಶನ್ ಕೂಡ ರೇಣುಕಾಸ್ವಾಮಿಯ ಎದೆ ಒದ್ದಿದ್ದಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಸಂದರ್ಭದಲ್ಲಿ SPP ವಾದವನ್ನ ಮಂಡಿಸ್ತಾ ಇರೋದು.
ಹಾಗಾದ್ರೆ ದರ್ಶನ್ ಹೊಡೆಯುವಂತ ಸಂದರ್ಭದಲ್ಲೇ ಅಥವಾ ಒದೆಯುವಂತ ಸಂದರ್ಭದಲ್ಲೇ ರೇಣುಕಾಸ್ವಾಮಿಯ ಪ್ರಾಣ ಪಕ್ಷಿ ಹಾರಿ ಹೋಯ್ತಾ? ಈ ರೀತಿಯಾದಂತ ಪ್ರಶ್ನೆಯೂ ಕೂಡ ಮೂಡ್ತಾ ಇರೋದು. ಎದೆಗೆ ಒದ್ದಿದ್ದಾರೆ, ಎದೆ ಮೂಳೆಗಳು ಪುಡಿ ಪುಡಿಯಾಗಿದ್ದಾವೆ. ಹಾಗಾದ್ರೆ ಬದುಕುಳಿಯುವಂತ ಸಾಧ್ಯತೆ ಎಷ್ಟರ ಮಟ್ಟಿಗಿತ್ತು? ಎದೆಗೊದ್ದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯ ಪ್ರಾಣ ಹೋಗಿರಬಹುದಲ್ಲ. ರೇಣುಕಾಸ್ವಾಮಿ ಅಲ್ಲಿ ಸತ್ತಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ, ಅಲ್ಲೇ ಸತ್ತಿದ್ದಾನ ಎನ್ನಲು ಯಾವುದೇ ದಾಖಲೆ ಇಲ್ಲ. ಆದರೆ ದರ್ಶನ್ ಹಲ್ಲೆಯ ನಂತರ ಆತ ಪ್ರಜ್ಞೆ ಕಳೆದುಕೊಂಡಿದ್ದಾನೆ. ಪ್ರಜ್ಞೆ ಕಳೆದುಕೊಂಡ ಬಗ್ಗೆ ಪ್ರಮುಖ ಸಾಕ್ಷಿ ಪುನೀತ್ ಹೇಳಿದ್ದಾನೆ. ನಟ ಶಾಕ್ ಕೊಟ್ಟಿದ್ದಾರೆ SPP Prasanna Kumar. ಗಮನಿಸ್ತಾ ಇದ್ದೀವಿ, ರೇಣುಕಾಸ್ವಾಮಿ ಅದೇ ಶೆಡ್ನಲ್ಲಿ ಅದೇ ಸಂದರ್ಭದಲ್ಲಿ ದರ್ಶನ್ ಒದ್ದಾಗಲೇ ಸತ್ತಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ, ಅಲ್ಲೇ ಸತ್ತಿದ್ದಾನ ಎನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ. ಆದ್ರೆ ದರ್ಶನ್ ಹಲ್ಲೆಯ ನಂತರವೇ ಆತ ಪ್ರಜ್ಞೆ ಕಳೆದುಕೊಂಡಿದ್ದಾನೆ. ದರ್ಶನ್ ಶೆಡ್ಗೆ ಬಂದು ರೇಣುಕಾಸ್ವಾಮಿಯನ್ನ ಯಾವಾಗ ಒದಿತಾರೋ, ಯಾವಾಗ ಹೊಡಿತಾರೋ, ಆತನ ಮೇಲೆ ಹಲ್ಲೆಯನ್ನ ಮಾಡ್ತಾರೋ ಆಗಲೇ ರೇಣುಕಾಸ್ವಾಮಿ ಪ್ರಜ್ಞೆ ತಪ್ತಾನೆ. ಪ್ರಜ್ಞೆ ಕಳೆದುಕೊಂಡ ಬಗ್ಗೆ ಪ್ರಮುಖ ಸಾಕ್ಷಿ ನಮ್ಮ ಬಳಿ ಇದೆ, ಅದು ಪುನೀತ್ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ವಾದವನ್ನ ಮಂಡನೆ ಮಾಡ್ತಾರೆ. ಪುನೀತ್ ಪ್ರತ್ಯಕ್ಷ ಸಾಕ್ಷಿ ಹೇಳಿದಾನೆ, ದರ್ಶನ್ ಒದ್ದಾಗ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ರೇಣುಕಾಸ್ವಾಮಿ ಅಂತ ಹೇಳಿ. ನಟ ದರ್ಶನ್ಗೆ ನಿಜಕ್ಕೂ ಕೂಡ ಈ ವಿಚಾರ ಶಾಕ್ ಆಗಿರುತ್ತೆ. ರೇಣುಕಾಸ್ವಾಮಿಯ ಮೇಲೆ ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಡಿ ಗ್ಯಾಂಗ್ನವರು ಅನ್ನೋದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನೀಡ್ತಾ ಇರೋದು SPP Prasanna Kumar. Darshan ವಿರುದ್ಧ ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಧನ್ರಾಜ್, ನಂದೀಶ್, ಪವನ್ ಈ ಮೂವರು ಕೂಡ ಆತನ ಮೇಲೆ ಮೃಗೀಯ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ, ಹಲ್ಲೆಯನ್ನ ನಡೆಸಿದ್ದಾರೆ. ಮರದ ಕಟ್ಟಿಗೆಯಿಂದ ಹಲ್ಲೆ ಮಾಡಿದ್ದಾರೆ ಈ ಮೂವರು ಕೂಡ. ಈ ವೇಳೆ ದರ್ಶನ್, ಪವಿತ್ರ, ಪ್ರದೋಷ್, ವಿನಯ್ ಬಂದಿದ್ದಾರೆ ಶೆಡ್ಗೆ. ಆಗ ದರ್ಶನ್ ಅವರು ರೇಣುಕಾಸ್ವಾಮಿಯ ಎದೆಗೆ ಒದಿತಾರೆ. ದರ್ಶನ್ ವಿರುದ್ಧ SPP Prasanna Kumar ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಇನ್ನು ರೇಣುಕಾಸ್ವಾಮಿ ಅಲ್ಲೇ ಸತ್ತಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ, ಅಲ್ಲೇ ಸತ್ತಿದ್ದಾನೆ ಎನ್ನಲು ಯಾವುದೇ ದಾಖಲೆ ಇಲ್ಲ. ಆದ್ರೆ ದರ್ಶನ್ ಹಲ್ಲೆಯ ನಂತರ ಆತ ಪ್ರಜ್ಞೆ ಕಳೆದುಕೊಂಡಿದ್ದಾನೆ. ಪ್ರಜ್ಞೆ ಕಳೆದುಕೊಂಡ ಬಗ್ಗೆ ಪ್ರಮುಖ ಸಾಕ್ಷಿ ಪುನೀತ್ ಇದ್ದಾನೆ. ಇನ್ನು ದರ್ಶನ್ ಪರ ವಕೀಲರು 2.5 ಸೆಂಟಿಮೀಟರ್ ಗಾಯವಾಗಿತ್ತು ಅಂತ ಹೇಳಿದ್ದಾರೆ. ಇದಕ್ಕಾಗಿ ಕೆಲವು ಮಾಹಿತಿಯನ್ನ ನ್ಯಾಯಾಲಯದ ಗಮನಕ್ಕೆ ತರುತ್ತೇನೆ. ನೂರಾರು ಪುಟಗಳ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ಒಂದು ವಾಹನವನ್ನ ನಿಲ್ಲಿಸಲಾಗಿತ್ತು. ಇದಕ್ಕೆ ರೇಣುಕಾಸ್ವಾಮಿಯನ್ನ ಎಳೆದುಕೊಂಡು ಹೋಗಿ ಗುದ್ದಿಸಲಾಗಿದೆ.
ನೋಡಿ, ಅವರ ಕ್ರೂರತ್ವ ಇನ್ನೂ ಬಯಲಾಗ್ತಾ ಇದೆ. ಆತನನ್ನ ಕಟ್ಟಿಗೆಯಿಂದ ಹಲ್ಲೆ ಮಾಡಿದ್ದಾರೆ, ಜೊತೆಗೆ ಹೊಡೆದಿದ್ದಾರೆ, ಕೈಯಿಂದ ಕಾಲಿಂದ ಒದ್ದಿದ್ದಾರೆ, ತುಳಿದಿದ್ದಾರೆ. ಅದಾದ ನಂತರ ಎತ್ತಿ ಕುಕ್ಕಿದ್ದಾರೆ ನೆಲಕ್ಕೆ. ಇದರ ನಂತರ ರೇಣುಕಾಸ್ವಾಮಿಯನ್ನ ಅಲ್ಲೇ ಇದ್ದಂತ ಒಂದು ವಾಹನಕ್ಕೆ ಹೋಗಿ ಗುದ್ದಿಸಲಾಗಿದೆ. ಅಲ್ಲಿಗೆ ಆತನ ಕತೆ ಮುಗಿದಂಗೆ. ಗಮನಿಸ್ತಾ ಇದ್ದೀವಿ, ನಟ ದರ್ಶನ್ಗೆ ಶಾಕ್ ಕೊಡ್ತಾ ಇದ್ದಾರೆ ಇಲ್ಲಿ ತಮ್ಮ ವಾದದ ಮುಖೇನ SPP Prasanna Kumar. Darshan ಪರ ವಕೀಲರು ಹೇಳ್ತಾರೆ 2.5 ಸೆಂಟಿಮೀಟರ್ ಗಾಯ ಆಗಿತ್ತು ಅಂತ ಹೇಳಿ. ಇದಕ್ಕಾಗಿ ಮಾಹಿತಿಯನ್ನ ನ್ಯಾಯಾಲಯದ ಗಮನಕ್ಕೆ ತರ್ತೇನೆ. ನೂರಾರು ಪುಟಗಳ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಕೂಡ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ಒಂದು ವಾಹನವನ್ನ ನಿಲ್ಲಿಸಲಾಗಿತ್ತು. ಒಂದಲ್ಲ, ಸಾಕಷ್ಟು ವಾಹನಗಳು ಇದ್ವು ಅಂತ ಕೇಳ್ಪಟ್ಟಿದ್ದೀವಿ. ಅಲ್ಲಿ ಕೆಟ್ಟು ನಿಂತಂತ ವಾಹನಗಳೇ ಸಾಕಷ್ಟು ಇದಾವಂತೆ. ಆ ವಾಹನಕ್ಕೆ ರೇಣುಕಾಸ್ವಾಮಿಯನ್ನ ಎಳ್ಕೊಂಡು ಹೋಗಿ ಗುದ್ದಿಸ್ಬಿಟ್ಟಿದ್ದಾರೆ. ಅಂದ್ರೆ ಅಷ್ಟು ಕ್ರೂರತ್ವವನ್ನ ಮೆರೆದಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್ನವರು. ಪಿನ್ ಟು ಪಿನ್ ಮಾಹಿತಿಯನ್ನ ಕೋರ್ಟ್ಗೆ ನೀಡ್ತಾ ಇದ್ದಾರೆ SPP Prasanna Kumar ಅವರು. ಮೊನ್ನೆ ಎಲ್ಲ ನಾವು ಗಮನಿಸಿದ ಹಾಗೆ ಹೇಗೆ ಕರ್ಕೊಂಡು ಬಂದ್ರು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ, ಜೊತೆಗೆ ದರ್ಶನ್ಗೆ ಹೇಗೆ ಮಾಹಿತಿ ಹೋಯ್ತು, ಯಾರೆಲ್ಲ ಕರ್ಕೊಂಡು ಬಂದ್ರು, ಕಾಲು ಮೆಸೇಜು ಯಾರ್ಯಾರಿಗೆ ಹೋಗಿದ್ವು, ಯಾರ್ಯಾರಿಗೆ ಬಂದಿದ್ವು, ಇದೆಲ್ಲದರ ಬಗ್ಗೆಯೂ ಕೂಡ ಪ್ರಸನ್ನ ಕುಮಾರ್ ಅವರು ಮಾಹಿತಿಯನ್ನ ನೀಡ್ತಾ ಹೋಗಿದ್ರು. ಅದಾದ ನಂತರ ಇವತ್ತು ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆಯನ್ನ ನಡೆಸಿದ್ರು ಡಿ ಗ್ಯಾಂಗ್ನವರು ಅಂತ ಹೇಳಿ. ಕಾಲಿನಿಂದ ಎದೆ ಮೇಲೆ ತುಳಿತಾರೆ, ಪರಿಣಾಮ ಎದೆಯ ಮೂಳೆಗಳು ಪುಡಿ ಪುಡಿ ಆಗ್ತವೆ. ಕೈಯಿಂದ ಹೊಡಿತಾರೆ, ಮರದ ಕಟ್ಟಿಗೆಯಿಂದ ಹೊಡಿತಾರೆ, ವಾಹನಕ್ಕೆ ಗುದ್ದಿಸ್ತಾರೆ, ಮೇಲೆ ಎತ್ತಿ ನೆಲಕ್ಕೆ ಬಿಸಾಕ್ತಾರೆ. ಮೃಗ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಸಾಕ್ಷಿ ಕೂಡ ಇದೆ. ದರ್ಶನ್ ಹಲ್ಲೆಯ ನಂತರ ರೇಣುಕಾಸ್ವಾಮಿ ಪ್ರಜ್ಞೆ ಕಳೆದುಕೊಂಡಿದ್ದಕ್ಕೆ ನಮ್ಮ ಬಳಿ ಸಾಕ್ಷಿ ಇದೆ ಅಂತ ಹೇಳಿ SPP Prasanna Kumar shock ಕೊಟ್ಟಿದ್ದಾರೆ. ಏನೋ ಜೂನ್ 8ರಂದು ಸಂಜೆ 6ರಿಂದ 7 ಗಂಟೆಯ ವೇಳೆ ರೇಣುಕಾಸ್ವಾಮಿ ಸಾವಾಗಿದೆ. ಜೂನ್ 8ರಂದು ಸಂಜೆ 6ರಿಂದ 7 ಗಂಟೆಯ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ಪ್ರಾಣ ಪಕ್ಷಿ ಹಾರಿ ಹೋಗಿದೆ.
ಜೂನ್ 8ರಂದು ಸಂಜೆ 6 ಗಂಟೆಯಿಂದ 7 ಗಂಟೆ 7ರವರೆಗೆ, 7ರ ಹೊತ್ತಿಗೆ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾನೆ. ಕೊನೆಯ ಊಟ ಮಾಡಿದ 2 ಗಂಟೆಯ ನಂತರ ಸಾವನ್ನಪ್ಪಿರಬಹುದು. ವೈದ್ಯಕೀಯ ವರದಿಯಲ್ಲಿ ವೈದ್ಯರು ಉಲ್ಲೇಖ ಮಾಡಿದ್ದಾರೆ.